ನಾನು ಈ ತರ ಇದ್ದೀನಲ್ಲ, ನನ್ನಿಂದ ಏನು ಮಾಡೋಕ್ಕಾಗಲ್ಲ, ನಾನು ಈ ತರ ಇದ್ದೀನಲ್ಲ, ಅದಕ್ಕಾಗಿ ನನಗೆ ಈಗ ಆಗ್ತದೆ. ಸೊ ನಾವು ಹೇಳೋ ಉತ್ತರ ಏನಂದ್ರೆ, ಅಕ್ಕೈ ಮತ್ತು ನಾವು ಈಗ karnataka ದ ಉದ್ದಗಲಕ್ಕೂ ನಾವು ತಿಳ್ಕೊಂಡ ವಿಷಯಗಳಿಂದ ನಾವು ಈ ತರ ಇದ್ದದಕ್ಕೆ ಎಲ್ಲವನ್ನು ಮಾಡಬಲ್ಲೆವು. ನಮ್ಮ ಸ್ಟೇಟ್ಮೆಂಟ್ ಇದು. ಓಕೆ, ಎಲ್ಲ ಮಾಡಬಲ್ವಿ ನಾವು, ಯಾಕೆ ಮಾಡೋಕ್ಕಾಗಲ್ಲ ಅನ್ನೋ ಒಂದು ಧೈರ್ಯವನ್ನು ಕೊಟ್ಟಿದ್ದು ಅಕ್ಕೈ ಪುಸ್ತಕ. ಅದಕ್ಕೆ ನಂಗೆ ತುಂಬಾ ಇಷ್ಟ ಪುಸ್ತಕ. Next attention please. Attention please ನಿಜವಾಗ್ಲೂ ಪುಸ್ತಕ ಬರೆಯುವ ಒಂದು ಸಂಪ್ರದಾಯದ ಗೋಡೆಗಳನ್ನು ಒಡೆದಾಕಿದ್ವಿ ನಾವು ಆ ಪುಸ್ತಕದ ಮೂಲಕ. ಯಾರೋ ಒಬ್ರು ಓದಿ ಅಕ್ಕೈಗೆ ಹೇಳಿದ್ರಂತೆ, ಈ ಪುಸ್ತಕ ಬರೆಯೋ ರೀತಿನಾ, ಹಿಂಗೇನೋ ಪುಸ್ತಕ ಬರೀತೀರಾ ಅಂತ. ಅಕ್ಕೈ ಕೊಟ್ಟು ಉತ್ತರ, ಹೌದಾ, ಹಾಗೇನಾ, ನಿಮ್ ಸಲಹೆ ನಾವು ತಗೊಂಡಿದೀವಿ ಅಷ್ಟೇ. ಅಲ್ಲಿ ಇದ್ದಿದ್ದು ಏನಂದ್ರೆ, ಒಂದು ಸಂವಾದ ಇದೆ, ಕೆಲವು ಇಂಟರ್ವ್ಯೂಗಳಿವೆ, ಸಂದರ್ಶನಗಳು, ಇನ್ನೊಂದು ವಿಚಾರ ಸಂಕಿರಣ ಇದೆ. ಅಷ್ಟನ್ನು ನಾವು ದಾಖಲಿಸಿ ಅಟೆನ್ಷನ್ ಪ್ಲೀಸ್ ಅಂತ ಒಂದು ಪುಸ್ತಕ ತಂದಿದ್ದೀವಿ. ಏನ್ ಅಟೆನ್ಷನ್ ಪ್ಲೀಸ್? ಎಲ್ಲೆಲ್ಲಿ ಕೇಳ್ತೀವಿ ಅಟೆನ್ಷನ್ ಪ್ಲೀಸ್ ಅಂತ? ದಯವಿಟ್ಟು ಗಮನಿಸಿ, ಗಮನಿಸ್ಲೇಬೇಕು. ಅಲ್ಲಿ ಗಮನಿಸಿಲ್ಲ ಅಂದ್ರೆ ನಮ್ ಟ್ರೈನ್ ಹೋಗುತ್ತೆ, ನಮ್ ಬಸ್ ಹೋಗುತ್ತೆ, ನಮ್ದು ಪ್ಲೇನ್ ಹೋಗ್ಬಿಡುತ್ತೆ. ಆಮೇಲೆ ನಾವೇನಾಗ್ತೀವಿ, ಅಲ್ಲೇ ಉಳ್ಕೋಬೇಕಾಗತ್ತೆ. ಆದ್ರಿಂದ ಅಟೆನ್ಷನ್ ಪ್ಲೀಸ್ ಅಂತ ನಾವ್ ಹೇಳೋದು ಈ ದೊಡ್ಡ ಸಮಾಜಕ್ಕೆ ಹೇಳ್ತಾ ಇದ್ದೀವಿ. ದಯವಿಟ್ಟು ಗಮನಿಸಿ. ನಿಮ್ಮ ಅಕ್ಕ ತಂಗಿಯರು, ನಿಜವಾಗ್ಲೂ ಅಕ್ಕ ತಂಗಿಯರಾದ ನಾವು ಅಣ್ಣ ತಮ್ಮಂದಿರ ರೀತಿಯಲ್ಲಿ ನಿಮ್ಮ ಮನೆಯಲ್ಲಿದ್ದೀವಿ. ನಿಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಆಗಿ ಇದ್ದೀವಿ, ನಿಮ್ ಕಡೆಯಿಂದ ಆತರ ಕಳ್ಸ್ಕೊಂತ ಇದ್ದೀವಿ, ಅಜ್ಜ ಆಗಿ ಇದ್ದೀವಿ, ಸ್ನೇಹಿತರಾಗಿ ನಿಮ್ ಜೊತೆಗೆ ಆಡ್ತಾ ಇದ್ದೀವಿ, ಸಹಪಾಠಿಗಳಾಗಿ ನಿಮ್ ಪಕ್ಕದಲ್ಲೇ ಕೂಡ್ತಾ ಇದ್ದೀವಿ ನಾವು. ಮತ್ತೆ ಇಷ್ಟೆಲ್ಲ ನಮ್ ಜೀವನದಲ್ಲಿ ನಾವ್ ಇದ್ದೀವಿ ಅಂದ್ಮೇಲೆ ನಮ್ ಬಗ್ಗೆ ನೀವು ತಿಳ್ಕೋಬೇಕು, ನಮ್ ಬಗ್ಗೆ ನೀವು ಸ್ವಲ್ಪ ಜವಾಬ್ದಾರಿಯನ್ನು ವಹಿಸ್ಕೋಬೇಕು, ಹೌದಲ್ವಾ? ನೀವು ಒಪ್ಪಿದ್ರು ಒಪ್ಪಿಲ್ಲ ಅಂದ್ರು ನಿಮ್ ಜೊತೆ ನಾವಿದ್ದೀವಿ, ನಿಮ್ ಮನೆಯಲ್ಲಿದ್ದೀವಿ, ನಿಮ್ ಶಾಲೆಯಲ್ಲಿದ್ದೀವಿ, ನಿಮ್ಮ ಆಟದ ಕೂಟದಲ್ಲಿ ಇದ್ದೀವಿ, ಸಮಾಜದಲ್ಲಿ ಕಟ್ಟಲ್ಪಟ್ಟ ಎಲ್ಲಾ ಸಂಸ್ಥೆಗಳಲ್ಲಿ ಕೂಡ ನಾವಿದ್ದೀವಿ. ಸೊ ಹಾಗಾಗಿ ನಮ್ ಬಗ್ಗೆ ತಿಳ್ಕೊಳ್ಳಿ ಅಂತ ನಮ್ಮ karnataka ದ 50ಕ್ಕೂ ಹೆಚ್ಚು ಜನರ ಧ್ವನಿಯನ್ನು ಈ ಅಕ್ಷರಗಳಲ್ಲಿ ಇರಿಸಿದ್ದೀವಿ. ಅದೇ ಅಟೆನ್ಷನ್ ಪ್ಲೀಸ್. ತುಂಬಾ ವರ್ಕಿಂಗ್ ಕ್ಲಾಸ್, ಕಾರ್ಮಿಕ ವರ್ಗದವರು ಅಲ್ಲಿ ಮಾತಾಡಿದ್ದಾರೆ. ಅವರನ್ನು ಮನೆಯಲ್ಲಿ ಯಾಕೆ ಅಕ್ಸೆಪ್ಟ್ ಮಾಡ್ತಾರೆ, ಯಾಕೆ ಅವರನ್ನ ತಿರಸ್ಕಾರ ಮಾಡ್ತಾರೆ, ಯಾಕೆ ಬಹಿಷ್ಕಾರ ಮಾಡ್ತಾರೆ ಅನ್ನೋ ಉತ್ತರಗಳನ್ನು ಅದು ಕೊಡ್ತದೆ. ನಾನು ಮತ್ತು ಅಕ್ಕಯ್ಯವರು PhD ಮಾಡಿದವರ ಜೊತೆ ನಾವು ಇಂಟರ್ವ್ಯೂ ಮಾಡಿಲ್ಲ, ಓದಿದವ್ರ ಜೊತೆಗೆ ನಾವು ಇಂಟರ್ವ್ಯೂ ಮಾಡಿಲ್ಲ. ನಮ್ಮ ಪುಸ್ತಕ ಸ್ಟಾರ್ಟ್ ಆಗಿದ್ದು ವರ್ಕಿಂಗ್ ಕ್ಲಾಸ್ ಇಂದ.
ಅವ್ರಿಗೆ ಮಾತಾಡಿದ್ವಿ. ಎಷ್ಟು ಚೆನ್ನಾಗಿ ಮಾತಾಡಿದ್ದಾರೆ ಅಂದ್ರೆ, ಜೋಗ ಮಂದಿರ್ ಇದ್ದಾರೆ ಒಂದ್ 5 ಜನ, ಆಮೇಲೆ ಸೆಕ್ಸ್ ವರ್ಕ್ ಮಾಡೋರು ಇದ್ದಾರೆ, ಬಸ್ತಿ ಅಂದ್ರೆ ನಾವು ಬಸ್ತಿ ಅಂತೀವಿ, ಆ ಭಿಕ್ಷಾಟನೆ ಪದ ನಾವು ಯೂಸ್ ಮಾಡಲ್ಲ, ಬಸ್ತಿ ಮಾಡೋರು ಇದ್ದಾರೆ, ಬೇರೆ ಬೇರೆ ಚಿಕ್ಕ ಪುಟ್ಟ ಕೆಲಸ ಮಾಡ್ಕೊಳ್ಳೋರು. ಅಷ್ಟು ಒಳ್ಳೆ ಯಾವುದೇ ಆದ ಭಾಷೆಯಲ್ಲಿ ಬಂದಿದೆ. ಆ ಉತ್ತರ karnataka ಭಾಷೆಯ ಸೊಗಡು ಮತ್ತೆ ಅದ್ರ ಜೊತೆಗೆ ಅವಿದ್ಯಾವಂತರ ಭಾಷೆಯ ಸೊಗಡು, ಆ ಅಕ್ಷರಗಳಲ್ಲಿ ಅವರ ಭಾವನೆಗಳನ್ನು ಕರೆಕ್ಟಾಗಿ ನಾವು ಹಿಡಿದಿದ್ದೀವಿ ಅಂತ ನಂಬಿಕೆ ನನಗಿದೆ. ನೀವು ಓದಿದ್ರೆ ಅದು ಗೊತ್ತಾಗುತ್ತೆ. ಆ ತರದ ಒಂದು ಪುಸ್ತಕ ಸಂಪ್ರದಾಯವನ್ನು ನಾವು ಬ್ರೇಕ್ ಮಾಡ್ತಾ ಈ ಮಡಿವಂತಿಕೆ ಸಮಾಜದ ಗೋಡೆಗಳನ್ನು ಬ್ರೇಕ್ ಮಾಡಿದ್ದೀವಿ. ಅದರಲ್ಲಿ ನಾವು ಎಷ್ಟು ಕಚ್ಚಾ ಮಾತಾಡಿದೀವಿ ಅಂದ್ರೆ, ಲಿಂಗ, ಲಿಂಗತ್ವ, ಲೈಂಗಿಕತೆ, ಲೈಂಗಿಕ ಕ್ರಿಯೆ ಬಗ್ಗೆ ತುಂಬಾ ಮುಕ್ತವಾಗಿ ಮಾತಾಡಿದೀವಿ ನಾವು. ಅದು ಏನು ಎಂತು, ನನಗೆ ಲೈಂಗಿಕ ಕ್ರಿಯೆಯಲ್ಲಿ ನನ್ಗೆ ಏನ್ ಇಷ್ಟ, ಇನ್ನೊಬ್ಬರಿಗೆ ಏನ್ ಇಷ್ಟ. ಸೊ ಈ ಪುಸ್ತಕ ಬಿಡುಗಡೆ ಪ್ರಿಂಟ್ ಮಾಡ್ಬೇಕಾದ್ರೆ ಆಕ್ಚುಲಿ ಅಕ್ಕ ಇದು ಹೇಳ್ತಾ ಇದ್ರು ಪುಸ್ತಕ, ಅಕ್ಕ ಈ ಪುಸ್ತಕ ಮೊದಲು ಒಂದೆಡೆ ಕಡೆಯಿಂದ ಪ್ರಕಾಶನ ಆಗ್ಲಿಲ್ಲ, ಯಾಕಂದ್ರೆ ಒಂದೆಡೆ ಆ ಕಾಲಕ್ಕೆ ಪ್ರಕಾಶನ ಆಗಿರ್ಲಿಲ್ಲ ನಾವು. ಆದ್ರೆ ಅಟೆನ್ಷನ್ ಪ್ಲೀಸ್ ಹಿಡ್ಕೊಂಡು ಅಕ್ಕ ಈ ಎಲ್ಲೆಲ್ಲಿ ಹೋಗಿಲ್ಲ ಅಂತ ಕೇಳ್ಬೇಕು. ಇಲ್ಲ ಇಲ್ಲ ಈ ತರ ಎಲ್ಲ ಪದಗಳಿದೆ, ಇಂಥದ್ದೆಲ್ಲ ಬರ್ದಿದ್ದೀರಿ, ಇದು ಒಂದು ಅಶ್ಲೀಲ ಸಾಹಿತ್ಯ, ಇದನ್ನೆಲ್ಲ ನಾವು ಪಬ್ಲಿಷ್ ಮಾಡಲ್ಲ, ದಯವಿಟ್ಟು ಕ್ಷಮಿಸಿ ಅಕ್ಕ, ನಿಮ್ ಬಗ್ಗೆ ತುಂಬಾ ಗೌರವ ಇದೆ, ಬಟ್ ನಮ್ ಬ್ರ್ಯಾಂಡ್ ಇದಾಗುತ್ತೆ, ನಾವು ಮಾಡಲ್ಲ. ಅವಾಗ ನಾವು ಮಾಡಿದಂತ ಒಂದು ಸಾಹಸ, ನಮ್ಮ ಒಂದೆಡೆ ಸಂಸ್ಥೆಯನ್ನೇ ಪ್ರಕಾಶನವಾಗಿಟ್ಕೊಂಡು ನಾವು ಪುಸ್ತಕವನ್ನು ಬಿಡುಗಡೆ ಮಾಡಿದ್ದೀವಿ. ಅದು ಎಷ್ಟು ಹೋಗಿದೆ ಎಷ್ಟು ಬಿಟ್ಟಿದೆ ಅಂದ್ರೂ ಅದು ಸೆಕೆಂಡ್ರಿ. ಆದ್ರೆ ಈ ಪುಸ್ತಕ ಬರೆಯೋದು, ಬಿಡುಗಡೆ ಮಾಡೋದು, ಬುಕ್ ಸ್ಟಾಲ್ಗಳಿಗೆ ತಲುಪಿಸೋದು, ಮಾರೋದು ಈಸಿ ಇಲ್ಲ, ತುಂಬಾ ಕಷ್ಟ ಇದೆ. ಅದು ನಮ್ಮ ಸಮುದಾಯಕ್ಕೆ ಸಂಬಂಧಿಸಿದಂತೆ. ಮೇ ಬಿ ಈ ತರ ಇರೋದ್ರಿಂದ ಇರ್ಬೋದು ಸರ್, ತುಂಬಾ ಕಮ್ಮಿ ಸಾಹಿತ್ಯ ನಮ್ಮಲ್ಲಿ ಬಂದಿದೆ ಅಂತ. ಯಾರಿಗೆ ಎಂಕರೇಜ್ಮೆಂಟ್ ಇಲ್ಲ, ಅಕ್ಕ ಎಂಕರೇಜ್ ಮಾಡ್ತಾರೆ, ಆ ತರ ಬೇರೆಯವ್ರು ಮಾಡ್ತಾ ಇಲ್ಲ. ಇನ್ನ ಈ ಒಂದು ಮೈ ಮತ್ತು ಮನ, ಎಲ್ಲರಿಗೂ ಮೈ ಇರುತ್ತೆ, ಅದಕ್ಕೊಂದು ಮನ ಇರುತ್ತೆ. ಮೈಯಷ್ಟೇ ಇದ್ದು ಮನವಿಲ್ಲ ಅಂದ್ರೆ ಮನಸ್ಸಿರುತ್ತೆ ಅಲ್ವಾ? ಈ ಮೈ ಮನದಲ್ಲಿ ನಾನು ಬರ್ದಂತ ಮೊದಲ ಕವನ ನೀ ಯಾರು, ನೀ ಯಾರು ಅಂತ ನಾನು ಸಮಾಜಕ್ಕೆ ಕೇಳಿದ್ದು. ಅಲ್ಲಿ ಒಂದು ಹೋರಾಟಕ್ಕೆ ಹೋಗಿದ್ವಿ ನಾವು ಒಂದ್ ಕಡೆ, ಅಣ್ಣ ಮತ್ತು ನಾನು ಟ್ವಿನ್ಸ್. ಏನ್ ನೀನು ಅವ್ರ ತಮ್ಮ ಅಲ್ವಾ? ಹೌದು. ನೀನ್ ಹಿಂಗ? ಹೌದು, ನಾನು ಹಿಂಗೆ. ನೀನ್ ಯಾರು? ನಿನ್ ಗಂಡ ಅಲ್ವಾ? ಹೌದು. ಅವ್ರು ಯಾರು? ಅವ್ರು ಹೆಣ್ಣು, ಮತ್ ನಾನು ಹಿಂಗ. ನಿಮ್ಮಿಬ್ಬರು ಗಂಡು ಹೆಣ್ಣು ಹೇಳುವಾಗ ಎಷ್ಟು ಸಹಜವಾಗಿ ನೀನು ನ್ಯಾಚುರಲ್ ಆಗಿ ಅಕ್ಸೆಪ್ಟ್ ಮಾಡಿದ್ದೀಯಾ. ನಾನು ಇದಂದಾಗ ನೀನ್ ಹಿಂಗ ಅಂತ ನೀನ್ ಯಾಕಂತೀಯ? ನಾನು ಹಿಂಗೆ.
ಅಂತ ಹೇಳ್ತಾ ಈ ಕವನವನ್ನು ಬರ್ದಿದ್ದು. ನೀ ಯಾರು ಅಂತ ಅದು ಒಂದ್ ಸಾಲ ಅಷ್ಟೇ ಓದ್ತೀನಿ ನಾನು. ನಾ ಹುಟ್ಟಿನಿಂದ ನಾನೇ, ನಾ ಯಾರೆಂದು ಕೇಳಲು ನೀ ಯಾರು? ಹುಟ್ಟಿ ಹೆಣ್ಣಾಗಿ ಬೆಳೆಯುವ ಪರಿಯಲ್ಲಿ ಜಡೆ ನನ್ನದು, ಪೌಡರ್ ಲಿಪ್ಸ್ಟಿಕ್ ನನ್ನದು, ಮೇಕಪ್ ಸೆಟ್ ನನ್ನದು, ನೀ ಹೆಣ್ಣೋ ಅಥವಾ ಗಂಡೋ ಎಂದು ಕೇಳಲು ನೀ ಯಾರು? ಕುಂಟೆಬಿಲ್ಲೆ ಕಣ್ಣ ಮುಚ್ಚಾಲೆಯೇ ನನ್ನ ಆಟ, ಕಬಡ್ಡಿ ಕ್ರಿಕೆಟು ನನಗೆ ನಾಟ, ನೀ ಇದನ್ನೇ ಆಡು ಎನ್ನಲು ನೀ ಯಾರು? ಅಮ್ಮ ಕೊಡಿಸಿದ್ದು ಅಂಗಿ ಚಡ್ಡಿ, ಅಪ್ಪ ಕೊಡಿಸಿದ್ದು ಪ್ಯಾಂಟು ಶರ್ಟ್, ನಾನ್ ಬಯಸಿದ್ದು ಲಂಗ, ಕುಬುಸ, ಚೂಡಿ, ಸೀರೆ, ಇದನ್ನೇ ಧರಿಸು ಎಂದು ಹೇಳಲು ನೀ ಯಾರು? ಅಡುಗೆ ಮಾಡುವುದೇ ನನಗಿಷ್ಟ, ಪಾತ್ರೆ ತೊಳೆಯುವುದೇ ನನಗಿಷ್ಟ, ಕಟ್ಟಿಗೆ ಕಡೆಯಲು ನಾನೊಲ್ಲೆ, ಗ್ಯಾಸನ್ನು ತರಲು ನಾನೊಲ್ಲೆ, ಇದನ್ನೇ ಮಾಡು ಎನ್ನಲು ನೀ ಯಾರು? ಹೆಣ್ಣಿನ ಸಂಘವ ನಾನೊಲ್ಲೆ, ಅವಳೊಂದಿಗೆ ಮದುವೆ ನಾನೊಲ್ಲೆ, ಗಂಡಿನ ಸಂಘವೇ ನನಗಿಷ್ಟ, ಅವನೊಂದಿಗೆ ಮದುವೆಯೇ ನನಗಿಷ್ಟ, ಇವರನ್ನೇ ಮದುವೆ ಆಗು ಎನ್ನಲು ನೀ ಯಾರು? ನನ್ನ ದೇಹ ನನ್ನ ಹಕ್ಕು, ನನ್ನ ಲಿಂಗತ್ವ ನನ್ನ ಹಕ್ಕು, ನನ್ನ ಲೈಂಗಿಕತೆಯು ನನ್ನ ಹಕ್ಕು, ನನ್ನ ಮದುವೆ ನನ್ನ ಹಕ್ಕು, ನನ್ನ ಕುಟುಂಬ ಕೂಡ ನನ್ನ ಹಕ್ಕು, ಇದನ್ನು ನಿರಾಕರಿಸಲು ನೀ ಯಾರು ಅಂತ ಅವತ್ತು ನಾವು ಪ್ರಶ್ನೆ ಮಾಡಿದ್ದು ಜನಸಾಹಿತ್ಯ ಸಮ್ಮೇಳನದಲ್ಲಿ ನಮ್ಮ ಸಮುದಾಯ ಬಾಂಧವರಾದ ಪಂಚಮಿಯವರು ಓದಿದ್ರು. ಈ ಕವನ ಅಕ್ಕೈ ಬರ್ಸಿದ್ರು ನನ್ನ ಕಡೆಯಿಂದ. ಅವ್ರು ಫೋನ್ ಮಾಡಿದ್ರು ನನಗೆ, ಲೇ ಅಂತ, ಲೇ ಮಾಳವಿಕ, ನಾವೊಂದು ಕವನ ಬರಿಬೇಕು ನಮ್ಮ ಸಮುದಾಯದ ಬಗ್ಗೆ. ಸರಿ ಅಮ್ಮ ಬರೀರಿ, ನೀನೇ ಬರಿಬೇಕು ಅಮ್ಮ. ಸಮುದಾಯದ ಬಗ್ಗೆ ಅಲ್ಲ, ನ್ಯಾಚುರಲ್ ನಾ ಕವನ ಮೊದ್ಲು ಯಾವತ್ತೂ ಬರ್ದಿಲ್ಲ, ನನಗೆ ಅದು ಬರುತ್ತೆ ಅಂತನೂ ನನಗೆ ಗೊತ್ತಿಲ್ಲ, ನೀನೇ ಬರಿಬೇಕು ಅಮ್ಮ. ನನಗೆ ಬರಲ್ಲ. ಸರಿ ನಾನು ಬರಿತೀನಿ, ನೀನು ಬರೀಲಿ, ಪಂಚಮಿ ಬರೀಲಿ, ಎಲ್ಲರೂ ಬರೀಲಿ ಅಂತ ಎಲ್ಲರೂ ಬರ್ದ್ವಿ. ಒಂದ್ 15 ನಿಮಿಷ ಆದ್ಮೇಲೆ ಈ ಕವನ ಬಂತು. ಹಾ ಚೆನ್ನಾಗಿದೆ ಅಂತ ಹೇಳಿ ಅಲ್ಲೆಲ್ಲ ಓದಿದ ನಂತರ ಅಕ್ಕೈ ಸಂತೋಷ ಪಡ್ಬೇಕಂತಾನೆ ನಾನು ಇಷ್ಟು ಕವಿತೆಗಳನ್ನು ಬರ್ದಿದ್ದು, 49 ಕವಿತೆ. ಯಾವ್ದು ಬರ್ದ್ರೂ ಕೂಡ ಫಸ್ಟ್ ಅಕ್ಕೈ ಕೇಳಿಸ್ಬೇಕು, ಅದು ನನ್ನ ಸಂತೋಷ. ಅಷ್ಟು ಜನ ಮೆಚ್ಕೊಳ್ಳೋದು ಒಂದು, ಅಮ್ಮ ಮೆಚ್ಕೊಳ್ಳೋದು ಬೇರೆ ನನ್ಗೆ. ಸೊ ಆ ತರ ಎಂಕರೇಜ್ ಮಾಡುವಂತ ಒಂದು ಗುಣ ಅಕ್ಕಯ್ಯವರ ಹತ್ರ ಇರೋದ್ರಿಂದನೇ ಇವತ್ತು ಆ ಮಟ್ಟಕ್ಕೆ ಬಂದಿದ್ದಾರೆ. ಈ ಕವನ ಸಂಕಲನದಲ್ಲಿ ನಾವು ಎಲ್ಲವನ್ನೂ ಮಾತಾಡಿದ್ದೀವಿ. ಒಂದು ಕಡೆ ಕವನಗಳಾದ್ರೂ ಟಚ್ ಆಗ್ಬೋದು, ಗದ್ಯ ಅಷ್ಟು ಪರಿಣಾಮಕಾರಿ ಅಲ್ಲ ಅಂದ್ರೆ ಪದ್ಯ ಏನಾದ್ರೂ ಮನ ಮುಟ್ಟಬಹುದು ಅಂತ. ಮೈ ಮನದಲ್ಲಿ ನಿಮಗೆ ನೀವೆಲ್ಲ ಹೇಳುವ ಪ್ರಕಾರ ನಾನು ಹೆಣ್ಣು, ಹೆಣ್ಣಿನ ಮನಸ್ಸಿದೆ, ನಾನು ಕರೆಕ್ಟ್, ನಾನು ಸರಿಯಾಗಿದ್ದೀನಿ. ನಾನು ಗಂಡು, ಗಂಡಿನ ಮನಸ್ಸಿದೆ, ನಾನು ಸರಿಯಾಗಿದ್ದೀನಿ. ನಿನ್ ಗಂಡಿನ ದೇಹ ಇದೆ, ಹೆಣ್ಣು, ನೀನ್ ಸರಿಯಾಗಿಲ್ಲ, ಅವರು ಡಿಸೈಡ್ ಮಾಡ್ತಾರೆ ನಾನ್ ಸರಿಯಾಗಿಲ್ಲ. ಯಾಕೆಂದ್ರೆ ನನ್ನ ಗಂಡಿನ ದೇಹ ಇದ್ದು ಹೆಣ್ಣಿನ ಮನಸ್ಸು. ಈಗ ನಂದು ಎರಡು ಹೆಸರು ಹೇಳಿದ್ರು ಸರ್, ಒಂದು ಲಕ್ಷ್ಮಣ್. ಅನಾದಿ ಕಾಲದಿಂದ ಸಾಂಪ್ರದಾಯಿಕವಾಗಿ ಒಬ್ಬ ಜನಿಸಿದ ಮಗುವಿನ ಜನನಾಂಗಗಳನ್ನು ನೋಡಿ ಇಡುವ ಹೆಸರು ಪ್ರಕಾರ ನಾನು ಲಕ್ಷ್ಮಣ್. ಆದರೆ 21ನೇ ಶತಮಾನದ ವೈಚಾರಿಕತೆ, ವೈಜ್ಞಾನಿಕತೆ, ಮನೋವೈಜ್ಞಾನಿಕತೆ ಬೆಳವಣಿಗೆಯ ಹಿನ್ನೆಲೆಯಲ್ಲಿ ನಾನು ಮಾಳವಿಕ. ದೇಹವಾಗಿ ಗುರುತಿಸುವುದು ಹೋಯ್ತು, ಮುಗ್ದೋಯ್ತು. ನಾವು ಶಿಕ್ಷಣದಲ್ಲಿ ಕ್ರಾಂತಿಯನ್ನು ನೋಡಿದ್ದೀವಿ, ಆಹಾರದಲ್ಲಿ ಹಸಿರು ಕ್ರಾಂತಿಯನ್ನು ನೋಡಿದ್ದೀವಿ, ಹೌದಾ? ಪ್ರತಿಯೊಂದು ಭಾಗದಲ್ಲಿ ವಿಜ್ಞಾನದಲ್ಲಿ ಕ್ರಾಂತಿಯನ್ನು ನೋಡಿದ್ದೀವಿ. ಆದ್ರೆ ಒಬ್ಬ ಶಿಶು ಅದು ಹೆಣ್ಣು ಗಂಡು ಅಂತ ಕಂಡುಹಿಡಿಯೋದ್ರಲ್ಲಿ ಕ್ರಾಂತಿ ಮಾಡೇ ಇಲ್ಲ. ಇವಾಗ ನಾವು ಮಾಡ್ತಾ ಇದ್ದೀವಿ. ಅಕ್ಕ ಅಂತವರನ್ನು ಮುಂದೆ ಇಟ್ಕೊಂಡು ಅದನ್ನ ನಾವು ಮಾಡ್ತಾ ಇದ್ದೀವಿ. ಆಕ್ಚುಲಿ ಈ ವಿಷಯವನ್ನು ಅಕ್ಕೈ ಮತ್ತು ನಾವುಗಳು ಪ್ರತಿ ವೇದಿಕೆಯಲ್ಲಿ ಹೇಳ್ತಾ ಇದ್ದೀವಿ. ವೈಜ್ಞಾನಿಕ ವೈಚಾರಿಕತೆ ಮತ್ತು ಮನೋವೈಜ್ಞಾನಿಕವಾಗಿ ಒಂದು ವ್ಯಕ್ತಿಯನ್ನು, ಒಂದು ದೇಹದ ಲಿಂಗವನ್ನು ಗುರುತಿಸಿ ಅಂತ. ಇನ್ನು ಭಾವನೆಗಳೇನು? ನಿಜವಾಗ್ಲೂ ನನಗೆ ಗೊತ್ತಿರ್ಲಿಲ್ಲ, ಸಮಾಜ ಹೇಳಿತ್ತು ನನಗೆ. ನಗೋವಾಗ ನಾನು ಹಿಂಗ್ ನಕ್ಕೆ, ನೀನ್ ಹಿಂಗ್ ಹಿಡ್ಕೊಂಡು ಯಾಕೆ ನಗ್ತಿ, ಹೆಣ್ಮಕ್ಳು ಹಿಂಗ್ ನಗ್ತಾರೆ ಅವ್ರು ಹೇಳೋದು. ನಾನು ಮುಖ ಹಿಂಗ್ ತೊಳ್ಕೊಂತೀನಿ, ಗಂಡ್ಮಕ್ಳು ಆಕ್ಚುಲಿ ಹಿಂಗ್ ತೊಳಿತಾರೆ ಮುಖ, ನೋಡಿದ್ದೀರಾ? ಹಿಂಗ ತೊಳಿತಾರೆ ಹಿಂಗೆ. ನಾನು ಅಬ್ಸರ್ವ್ ಮಾಡಿದ್ದೀನಿ ಈ ತರ ನಾವ್ ಹಿಂಗ ತೊಳಿತೀವಿ ಮುಖ. ಏ ಹೆಣ್ಣುಡುಗಿ ತರ ತೊಳಿತೀಯಲ್ಲ ಮುಖ, ನನಗ್ ಗೊತ್ತಿಲ್ಲ ಅದು ಹೆಣ್ಣು ಅಂತ. ನಾ ಹಿಂಗ ನಗೋದು ನನಗ್ ಗೊತ್ತಿಲ್ಲ ಅದು ಹೆಣ್ಣು ಅಂತ, ಹಿಂಗ್ ನಡೆಯೋದು ಅದು ಹೆಣ್ಣು ಅಂತ ನನಗ್ ಗೊತ್ತಿಲ್ಲ, ಸಮಾಜ ಹೇಳಿತು. ಈಗ ನಾನು ಒಪ್ಕೊಂತ ಇದ್ದೀನಿ ನಾನು ಹೆಣ್ಣಂತ. ಇಲ್ಲ ಇಲ್ಲ ನೀನ್ ಹೆಣ್ಣಲ್ಲ, ನಿನ್ ಮೀಸೆ ಕಟ್ಟಿದ್ದೀನಿ ಅವರು. ಅರೇ ಫಸ್ಟ್ ಹೇಳಿದ್ ನೀವೇ ಅಲ್ವಾ, ನೀವೇ ಅಲ್ವಾ? ನಾನು ಶತಕೋಟಿ ಟೈಮು ನಾನು ಅಲ್ಲ ಅಂತ ಹೇಳಿದ್ರೆ ನೀನ್ ಇದೇ ಅಂತ ಹೇಳಿದ್ದು ನೀವೇ. ಇವತ್ತು ನಾನು ತಿಳ್ಕೊಂಡು ಹೇಳ್ತಾ ಇದ್ದೀನಿ, ಅಲ್ಲ ಅಲ್ಲ ಆ ತರ ಅಲ್ಲ, ನೀನ್ ಬದ್ಲಾಗ್ಬೇಕಂತ ನಾವ್ ಹಂಗ ಹೇಳಿದ್ವಿ, ನೀನ್ ಹೆಣ್ಣಂತ ಹೇಳ್ಕೊಳ್ಳೋದು ತಪ್ಪು. ಈ ತರ ಇದೆ ಮೈ ಮನಗಳ ಅಪಹೊಂದಾಣಿಕೆ ಅಂತ ಅವ್ರು ಹೇಳ್ತಾರೆ, ಅವ್ರ ಭಾಷೆಯನ್ನು ಹೇಳ್ತೀನಿ. ಆಗೋದ್ರಿಂದ ಒಬ್ಬ ವ್ಯಕ್ತಿ ತನ್ನ ಮನಸ್ಸಿನಲ್ಲಿ ಎಷ್ಟು ಸಂಘರ್ಷ ಮಾಡ್ತಾನೆ, ಮನೆಯಲ್ಲಿ ಎಷ್ಟು ಸಂಘರ್ಷ ಮಾಡ್ತಾನೆ, ಶಾಲೆ ಕಾಲೇಜುಗಳು, ಆಟದ ಕೂಟ, ಸಹಪಾಠಿಗಳು, ಅವನ ಜೀವನದಲ್ಲಿ ಬರುವ ಪ್ರೀತಿ, ಪ್ರಣಯ, ವಿವಾಹ, ಇದ್ರ ಜೊತೆಗೆ ಎಷ್ಟು ಸಂಘರ್ಷ ಮಾಡ್ತೀವಿ ಗೊತ್ತಾ ನಾವು. ಈಗ ನನಗೆ ಒಬ್ಬ ವ್ಯಕ್ತಿ ತುಂಬಾ ಇಷ್ಟ, ಅವನಿಗೂ ನಾನು ಇಷ್ಟ, ಆದ್ರೆ ಅವನನ್ನು ನಾನು ಮದುವೆ ಮಾಡ್ಕೊಳ್ಳೋ ಅವಕಾಶ ನನಗಿಲ್ಲ. ಮತ್ತೆ ಮಾತಾಡ್ತಾರೆ, ಸಂವಿಧಾನದ ಮುಂದೆ ಎಲ್ಲರೂ ಸಮಾನರು, ಎಲ್ಲರಿಗೂ ಸಮಾನ ಹಕ್ಕಿದೆ ಅಂತ. ಎಲ್ಲಿದೆ ಮ್ಯಾರೇಜ್ ಈಕ್ವಾಲಿಟಿ? ನಮ್ಗಿಲ್ವಲ್ಲ. ಸೊ ಎಲ್ಲೋ ಒಂದು ಕಡೆ ನಮ್ಗೆ ಹಕ್ಕುಗಳು ತುಂಬಾ ಒಂದು ಪರದಿಯಲ್ಲಿ ಕೊಟ್ಟಿದ್ದಾರೆ. ಇನ್ನೂ ಕಡಿಮೆ ಮಾಡೋದಕ್ಕೆ ಪ್ರಯತ್ನಗಳು ನಿರಂತರವಾಗಿ ಆಗ್ತಾ ಇದ್ದಾವೆ. ಆ ನಿಟ್ಟಿನಲ್ಲಿ ಮೈಮನ ಅನ್ನೋ ಕವಿತೆ ನಮ್ಮ ಮನೆ ಬಗ್ಗೆ, ನಮ್ಮ ಶಿಕ್ಷಣ ವ್ಯವಸ್ಥೆ ಬಗ್ಗೆ, ನಮ್ಮ ವಿವಾಹದ ಬಗ್ಗೆ, ನಮ್ಮ ಪ್ರೀತಿಯ ಬಗ್ಗೆ, ನಮ್ಮ ಸೋಲು ಗೆಲುವುಗಳ ಬಗ್ಗೆ, ಎಲ್ಲದ್ರ ಬಗ್ಗೆನೂ ಪ್ರೀತಿ, ಪ್ರಣಯ, ವಿವಾಹಗಳ ಬಗ್ಗೆ ಮಾತನಾಡುವಂತ ಒಂದು ಕವನ ಸಂಕಲನ. ಅದು ಆದಷ್ಟು ಬೇಗ ಎಲ್ಲರನ್ನೂ ತಲುಪಬೇಕಂತ ನಾವು ಬಯಸ್ತೀವಿ.